ಕುರಿತು ಸುಮಾರು 3 ದಿನಗಳಿಂದ ನಾವಿಲ್ಲಿ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು 4ನೇ ದಿನ, ನಾಳೆ ಈ ಜ್ಞಾನಯಜ್ಞದ, ಈ ಜ್ಞಾನದಾಸೋಹದ ಕೊನೆಯ ದಿನ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಇವತ್ತಿನ ದಿನ ಬಹಳ ವಿಶೇಷವಾದಂತಹ ದಿನ. ಯಾಕೆ ಅಂತಂದರೆ ಕನ್ನಡ ನಾಡು, ಭಾರತ ಭೂಮಿ, ಇದು ಪುಣ್ಯದ ನಾಡು. ಈ ನಾಡಿನಲ್ಲಿ, ಈ ದೇಶದಲ್ಲಿ, ಈ ಮಣ್ಣಿನಲ್ಲಿ ಕಾಲ ಕಾಲಕ್ಕೆ ಅನಂತ ರೀತಿಯ ಮಹಾತ್ಮರು, ಸಂತರು, ಶರಣರು, ಜ್ಞಾನಿಗಳು, ಶಿವಯೋಗಿಗಳು ಹಾಗ ಅವತರಿಸ್ತಾನೇ ಇದ್ದಾರೆ. ಎಲ್ಲ ಕಾಲದಲ್ಲಿ, ಎಲ್ಲ ದೇಶಗಳಲ್ಲಿ, ಅಂದರೆ ಎಲ್ಲ ಊರುಗಳಲ್ಲಿ ಈ ಭಾರತ ಭೂಮಿ ಅಷ್ಟು ಪವಿತ್ರವಾದಂಥದ್ದು. ಈ ದೇಶದ ಯಾವ ಊರಿಗೆ ನೀವು ಹೋಗ್ರಿ, ಯಾವ ರಾಜ್ಯಕ್ಕೆ ಹೋಗ್ರಿ, ಯಾವ ನಗರಕ್ಕೆ ಹೋಗ್ರಿ, ಅಲ್ಲಿ ಒಬ್ಬ ಮಹಾತ್ಮ ಈಗ ಹಾಗೆ ಹೋಗಿಬಿಟ್ಟಿರ್ತಾನೆ. ಹಾಗೆ ಇವತ್ತು ಏನು ವಿಶೇಷ ಅಂತಂದರೆ ಕನಕದಾಸರ ಒಂದು ಜಯಂತ್ಯೋತ್ಸವ. ತಮ್ಮೆಲ್ಲರಿಗೂ ಗೊತ್ತದ ಆ ಪುಣ್ಯಾತ್ಮರು ಹೇಗ ತಮ್ಮ ಬದುಕನ್ನು ಸವಿಸಿದರು, ಯಾವುದಕ್ಕಾಗಿ ತಮ್ಮ ಬದುಕನ್ನು ಸವಿಸಿದರು ಅನ್ನೋದನ್ನು ನಾಡಿನಾದ್ಯಂತ ನಾವೆಲ್ಲರೂ ಕೊಂಡಾಡ್ತಾ ಇದ್ದೀವಿ. ಮನುಷ್ಯನ ಸಹಜ ಸ್ವಭಾವ ಏನು ಅಂತಂದರೆ ಮರೆಯೋದಷ್ಟೇ, ಮರ್ತು ಬಿಡ್ತೀವಿ ನಾವು. ನಮಗೆ ಗತಿಸಿ ಹೋದಂಥ ಕಾಲದ ಆಯಾಮಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲಿಕ್ಕೆ ಆಗೋದಿಲ್ಲ, ಯಾಕೆ ಮರುವದ ನಮಗೆ.
ಅಂತದ್ದು
ಸಹಜವಾಗಿ ಸಾಮಾನ್ಯವಾಗಿ
ಅಂತ ಫಾಸ್ಟ್ ದೀಪರ ತಿಪ್ತೆ ಮೆಲ್ಲ ದೀಪಲ್ಲ.
ನಾವೆಲ್ಲರೂ ಒಂದು ಸಣ್ಣ ಯೋಚನೆಯನ್ನು ಮಾಡಿದರೆ ನಮಗೆ ನಮ್ಮ ತಂದೆಯ ಹೆಸರು ಗೊತ್ತು, ನಮ್ಮ ಅಜ್ಜನ ಅಂದರೆ ತಾತನ ಹೆಸರು ಗೊತ್ತು, ಅವರ ತಂದೆಯ ಹೆಸರು ಯಾವ ಏನು ಅಂತ ಬಹಳಷ್ಟು ಜನ ನಮಗೆ ಗೊತ್ತಿಲ್ಲ. ಇನ್ನು ಅದಕ್ಕಿಂತಲೂ ಹಿಂದೆ ಹೋಗಿಬಿಟ್ರೆ ಏನೂ ಗೊತ್ತಿಲ್ಲ, ಎಲ್ಲ ಮರ್ತು ಹೋಗಿದೆ ನಮಗೆ. ಏನಪ್ಪ ಬಹಳ ಮಾಡಿ ಒಂದು 3-4 ತಲೆಗಳನ್ನು ನಾವು ನೆನಪಿಟ್ಕೋಬಹುದು. ಅದು ಆ ಹಳ್ಳಿಗಳಲ್ಲಿ ಹೆಳವರು ಅಂತಿರ್ತಾರೆ, ಅವ್ರ ಹತ್ರ ಆ ಎಲ್ಲ ದಾಖಲೆಗಳಿರ್ತಾವೆ. ಅಲ್ಲಿ ನೋಡಿ ನಮ್ಮ ತಾತ, ನಮ್ಮ ಮುತ್ತಾತ, ಅವ್ರ ತಾತ ಅಂತ ಏನೋ ಒಂದು ಸ್ವಲ್ಪ ತಲೆಮಾರಿನ ತಲೆಗಳನ್ನು ಅಥವಾ ಹೆಸರುಗಳನ್ನು ನಾವು ನೆನಪಿಟ್ಟುಕೋಬಹುದೇ ವಿನಃ ಅದಕ್ಕಿಂತಲೂ ಸ್ವಲ್ಪ ಮುಂದೆ ಹೋಗಿಬಿಟ್ರೆ ಮರ್ತೀವಿ ನಾವೆಲ್ಲ. ಏನೂ ಗೊತ್ತಿಲ್ಲ ನಮ್ಗೆ, ನಮ್ಮ ತಲೆಮಾರು ಎಲ್ಲಿತ್ತು, ಹೇಗಿತ್ತು, ಯಾರು, ಏನು ಎಲ್ಲ ಗೊತ್ತಿಲ್ಲ. ಯಾಕೆ? ಜಗತ್ತು ಮರೀತದೆ.
ಆದರೆ ಇಲ್ಲಿ ವಿಶೇಷ ಏನು ಅಂತಂದರೆ, ಒಬ್ಬ ಸಂತ, ಒಬ್ಬ ಜ್ಞಾನಿ, ಒಬ್ಬ ಮಹಾತ್ಮ ಸಾವಿರ ಸಾವಿರ ವರ್ಷಗಳು ಆಗಿ ಹೋದರೂ ಸಹ ಇಂದಿಗೂ ನಾವು ಅವರನ್ನು ನೆನೆಸ್ತೀವಲ್ಲ, ಅವರನ್ನು ನಮ್ಮ ಹೃದಯದೊಳಗಿಟ್ಟುಕೊಂಡು ಪೂಜಿಸ್ತೀವಲ್ಲ. ಒಬ್ಬ ಬಸವ, ಒಬ್ಬ ಅಲ್ಲಮ, ಒಬ್ಬ ಬುದ್ಧ, ಒಬ್ಬ ಕ್ರಿಸ್ತ, ಒಬ್ಬ ಪೈಗಂಬರು, ಈಗ ಸಾವಿರಾರು ವರ್ಷಗಳು ಅವರು ಆಗಿ ಹೋಗಿ ಕಳೆದರೂ ಸಹ ಇವತ್ತಿಗೂ ನಮ್ಮೆಲ್ಲರ ಹೃದಯದಲ್ಲಿ, ಮನಸ್ಸಿನಲ್ಲಿ ಅವರ ಹೆಸರುಗಳನ್ನು ನಾವು ಹೇಳಿಕೊಂಡು ನಮ್ಮ ಮನೆಯೊಳಗೆ ದೀಪ ಹಚ್ತೀವಲ್ಲ. ಅರೆ, ನಮ್ಮ ವಂಶದ ತಲೆಮಾರು, ನಮ್ಮ ರಕ್ತ ನಮಗೆ ಗೊತ್ತಿಲ್ಲ. ಆದರೆ ಒಬ್ಬ ಸಂತ, ಒಬ್ಬ ಶರಣ, ಒಬ್ಬ ಜ್ಞಾನಿ ಹೀಗೆ ಜಗತ್ತಿನ ಇತಿಹಾಸದೊಳಗೆ ಶಾಶ್ವತವಾಗಿ ನೆಲೆ ನಿಂತು ಬಿಡ್ತಾನಲ್ಲ, ಯಾಕೆ?